ಈಗ ಎಲ್ಲ ಕಡೆನೂ ಕೆಲಸ ಇವತ್ತು ನಾನು ಏನು ತಂದಿದ್ನೋ ಆವಾಗ ನೀತಿ ಸಂಹಿತೆ ಜಾರಿ ಆಯಿತು ಅಂತೇಳಿ ಸ್ವಲ್ಪ ತಡ ಆಗಿತ್ತು. ಈಗ ಎಲ್ಲ ಕಡೆ ಕೆಲಸ ನಡೀತದೆ. ಈಗ ಹೆಸರುಘಟ್ಟ ರೋಡ್ದು ಈಗ ಮೊನ್ನೆನೂ ಅದು ಸ್ಟಾಪ್ ಆಗಿತ್ತು. ಮೊನ್ನೆ ಗಲಾಟೆ ಮಾಡಿ ಚೀಫ್ ಕಮಿಷನರಿಗೆ ಅದು ಸ್ಟಾರ್ಟ್ ಆಗಿದೆ. ನೆಲಗದನಹಳ್ಳಿ ರೋಡು ಸ್ಟಾರ್ಟ್ ಆಗಿದೆ. ಮತ್ತು ಆ ರಾಜಗೋಪಾಲ್ ನಗರ ನಾನು ಹಿಂದೆ 12 ಕೋಟಿ ರೂಪಾಯಿ ಹಾಕಿ ಟೆಂಡರ್ ಕರೆದು ವರ್ಕ್ ಆರ್ಡ್ರ್ ಕೂಡ ಕೊಟ್ಟು ಇನ್ನೇನು ನೀತಿ ಸಮಿತಿ ಜಾರಿ ಆಗ್ತದೆ ನನಗೆ 2 ದಿವಸ ಮುಂಚೆ ಪೂಜೆ ಮಾಡ್ದು. ಪೂಜೆ ಮಾಡಾದ್ಮೇಲೆ ಕೆಲಸ ಸ್ಟಾರ್ಟ್ ಆಯಿತು. ಒಂದಿನ 2 ದಿನ ಮಾಡಿರು, ಮತ್ತು ನೀತಿ ಸಂಹಿತೆ ಬಂತು ಅಂತ ಸ್ಟಾಪ್ ಮಾಡಿರು. ಈಗ 1.5 ವರ್ಷದಿಂದ ಕೆಲಸ ಸ್ಟಾರ್ಟ್ ಮಾಡಿರಲಿಲ್ಲ. ಮೊನ್ನೆ ತಿರ್ಗಾ ಅವರು ಮತ್ತೆ ಮೊನ್ನೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. ಮೊನ್ನೆ ಕೆಲಸ ನಡೀತದೆ. ಸುಮಾರು 12 ಕೋಟಿ ರೂಪಾಯಿ ದೊಡ್ಡಣ್ಣ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಕೆಂಪೇಗೌಡ ಲೇಔಟು, ಶ್ರೀಗಂಧ ನಗರ, ಕಸ್ತೂರಿ ಬಡಾವಣೆ, GKW ಬಡಾವಣೆ, ಶಾಂಭವಿ ನಗರ, ಭೈರವೇಶ್ವರ ನಗರ, ಕರೀಂ ಸಾಬ್ ಲೇಔಟು, ಆಂಜನೇಯ ಸ್ವಾಮಿ ದೇವಸ್ಥಾನದ ರಸ್ತೆ, ಅನ್ನಪೂರ್ಣೇಶ್ವರಿ ನಗರ, ಕಪಿಲಾ ನಗರ, IP ನಗರ, ಕೋನಿಕಾ ಗಾರ್ಮೆಂಟ್ಸ್ ರಸ್ತೆ ಮತ್ತು ರಾಜಗೋಪಾಲ್ ನಗರ ಆ ಸರೌಂಡಿಂಗ್ ಪೂರ್ತಿ ಒಟ್ಟು 12 ಕೋಟಿ ರೂಪಾಯಿ ಡಾಂಬರೀಕರಣಕ್ಕೆ ನಾನು ದುಡ್ಡು ಹಾಕಿದ್ದೆ. ನಾನು ಪೂಜೆನೂ ಮಾಡಿದ್ದೆ. ಮತ್ತೆ ಇವರು 1.5 ವರ್ಷದಿಂದ ಈಚೆಗೆ ಆದಮೇಲೆ ಮೊನ್ನೆ ಅವರು ಪೂಜೆ ಮಾಡ್ಯವ್ರೆ. ತಿರ್ಗಾ ಏನೋ ಪೂಜೆ ಮಾಡ್ತಾರಂತೆ. ತಿರ್ಗಾ ಈಗ ಬೆಳಗ್ಗೆಗೆ ಪೂಜೆ ಮಾಡ್ತಾ ಇದ್ದಾರೆ ಅಂತ ನಾನು ಮೊನ್ನೆ ಯಾವುದೋ ವಾಟ್ಸಪ್ಪಲ್ಲಿ ನೋಡಿದೆ. ಏನು ಇದು ಒಂದೇ ಪ್ಯಾಕೇಜು 12 ಕೋಟಿ ರೂಪಾಯಿ ಇಷ್ಟು ಈ ಬಡಾವಣೆಗೆ ಒಂದ್ಸಲಿ ಪೂಜೆ ನಾನು ಮಾಡಿದ್ದೀನಿ, ಮತ್ತೇನು ಮಾಡೋರೆ. ನಾನೇನಾದರೂ ಅವ್ರು ಮಾಡಿರಲ್ಲ ಹಿಂದೆ 5 ವರ್ಷದಲ್ಲಿ ನಾನು MLA ಇದ್ದಾಗ ತಡಾಕಿರೋ ಎಲ್ಲ ದುಡ್ಡು ಆ ಥರ ಏನೋ ತಡಾಕಿದ್ರೆ ನಾನು ಇಷ್ಟಕ್ಕೆ ಇವರಿಗೆಲ್ಲ ಅಧಿಕಾರಿಗಳು ಐತಿ ಏರಿಯಾದಲ್ಲಿ ಇವ್ರಿಗೆ ಜನಪ್ರತಿನಿಧಿಗಳಿಗೆ ಇವತ್ತು ಪ್ಯಾಂಟ್ ಹರ್ದಾಕಿರೋರು ಜನ ಏನು ಸುಮ್ಮನೆ ಬಿಡ್ತಿದ್ರ ಅಂತ ತಿಳ್ಕೊಂಡಿದ್ಯಾ? ಒಳಗೆ ಹೋಗಕ್ಕೆ ಹೆಜ್ಜೆ ತೀಕ್ಸ್ತಿದ್ರ? ಇವತ್ತು ನಾನು ತಂದಿರೋ ದುಡ್ಡಿನಲ್ಲಿ ಇವತ್ತು ಕೆಲಸಗಳು ನಡೀತಾ ಇದ್ದಾವೆ. ಜೊತೆಗೆ ಇವರು ಈ ಪೂಜೆ ಒಂದ್ಸಲಿ ಪೂಜೆ ಒಂದು ಪ್ಯಾಕೇಜ್ 12 ಕೋಟಿ ರೂಪಾಯಿ ಉದಾಹರಣೆಗೆ ರಾಜಗೋಪಾಲ್ ದೊಡ್ಡಣ್ಣ ಇಂಡಸ್ಟ್ರಿಯಲ್ಲಿ ಈ ಭಾಗ ಇಷ್ಟು ಬಡಾವಣೆಗಳಿಗೆ ಹಾಕಿದ್ದೀನಿ. ಮತ್ತೆ ಹೋಗಿ ಪೂಜೆ ಅಂತ ಇಟ್ಕೊಂಡವ್ರೆ. ಪೂಜೆ ಅವರು ಅವಾಗವಾಗ ಪಟಾಕಿ ಸೌಂಡ್ ಕೇಳ್ತಾ ಇರಬೇಕು ಅನ್ನೋದು ಆ ಥರ ಅಂತ ಏನೋ ನಾನು ಇವತ್ತು ಇದನ್ನು ನೋಡಿದ್ದೀನಿ. ನೋಡೋಣ ಇನ್ನೂ ಎಷ್ಟು ಪೂಜೆ 12 ಕೋಟಿಗೆ ಇನ್ನೂ ಎಷ್ಟು ಪೂಜೆ ಮಾಡ್ತಾರೋ ನೋಡ್ತೀನಿ. ಅದು ಜನಗಳಿಗೆ ಗೊತ್ತಿದೆ, ಅದು ನಾವು ತಂದಿರೋ ಹಣ ನಾ ಎಲ್ಲ ಮಾಡಿರೋದು ಮಂಜಣ್ಣರೇ ಮಾಡಿದ್ದಾರೆ ಅಂತ ಗೊತ್ತಿದೆ. ಆದ್ರೂ ಈಗ ಈ ಮೂರು ಬಿಟ್ಟವಕ್ಕೇನು ಮಾನ ಮರ್ಯಾದಿಲ್ದವಕ್ಕೆ ಯಾರು ಏನಂದ್ರೆ ಏನಾಗ್ತದೆ, ಹಂಗಾಗಿದೆ. ಇವತ್ತು ಏನೇ ಆಗಲಿ ಅವತ್ತು ಹಿಂದೆ ನಾ ತಂದಿರೋ ದುಡ್ಡು ಇವತ್ತು ರಾಜಗೋಪಾಲನಗರ ಕಂಪ್ಲೀಟು ಆ ಭಾಗ ಇವತ್ತು ಕೆಲಸ ಚೆನ್ನಾಗಿ ನಡೀತಾ ಇದೆ.
ಈಗ 12 ಕೋಟಿ ನೀವು ತಂದಿರೋ ಅನುದಾನ ಅದೇ ಸರ್.
ಅದೇ ಅದು ಯಾವುದು PLR ಕೋರ್ಟಿಂದ ತಂದಿದ್ನಲ್ಲ ಆ ದುಡ್ಡು 12 ಕೋಟಿ ಹಾಕಿದ್ದೆ ಅಲ್ಲಿ ಆ ವೇದಿಕೆ.
ಹ್ಞೂ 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 ಹ್ಞೂ
ಅದೇ ಅಲ್ಲ ನೋಡಿ, ಪಕ್ಕದಲ್ಲಿ ಆರ್ಡ್ರ್ ಕಾಪಿ ಇದೆ ನೋಡಿ.
ಹ್ಞೂ ಹ್ಞೂ
ಅದೇ ಥರ ಹಾಕಿ 12 ಕೋಟಿ ರೂಪಾಯಿ ಆ ಸರೌಂಡಿಂಗ್ ಪೂರ್ತಿ ಇಷ್ಟು ಒಂದು 10-12 ಬಡಾವಣೆ, 12 ಲೇಔಟು ಸರೌಂಡ್ ರಾಜಗೋಪಾಲ ಸರೌಂಡಿಂಗ್ ಏನು 12 ಬಡಾವಣೆ ಬರ್ತವೆ, ಅಷ್ಟಕ್ಕೂ ಕೆಲಸಗಳು ಭಾಳ ಚೆನ್ನಾಗಾಗ್ತದೆ. ದಯಮಾಡಿ ನಿಮ್ಮ ಮುಖೇನ ನಾನು ಮಾನ್ಯ ಮತದಾರ ಬಂಧುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಇಷ್ಟು ಇವತ್ತು ಏನು ನಾನು ಇಷ್ಟು ಬಡಾವಣೆ ಹೇಳಿದ್ದೀನೋ ಅಷ್ಟು ಬಡಾವಣೆಯವರು ಎಲ್ಲ ರೋಡ್ಗಳು ಯಾವ್ದಾರ ಬಿಟ್ಟರೆ ನನ್ನ ಕಾಂಟ್ಯಾಕ್ಟ್ ಮಾಡಲಿ, ಯಾವುದು ಯಾಕೆ ಬಿಟ್ಟವ್ರೆ ಏನು ಬಿಟ್ಟಿದ್ದಾರೆ ಅಂತ ನಾನು ನೋಡಿ ಹೇಳ್ತೀನಿ.
ಹ್ಞೂ ಹ್ಞೂ.
ಆದ್ದರಿಂದ ಇವತ್ತು ಸಾಕಷ್ಟು ಕೆಲಸಗಳು ಇವತ್ತು ನಡೀತಾ ಇದ್ದಾವೆ. ಮುಂದೆ ಇನ್ನೂ ಈ ಭಾಗದಾಗೆಲ್ಲ ಇನ್ನೂ ಬೇರೆ ಬೇರೆ ನಾನು ತಂದು ಹಾಕಿರೋವು ಎಲ್ಲ ಅರ್ಧಂಬರ್ಧಂ ಹಂಗೆ ಹಂಗೆ ಕೂತವೆ, ತಗೊಂತೀನಿ, ಒಂದೊಂದೇ ಒಂದೊಂದೇ ತಗೊಂತೀನಿ ಇದನ್ನು. ಇದೊಂದು ಸ್ವಲ್ಪ ಕೆಲಸ ಆಗಲಿ, ಒಂದು ಯಾಕಾಗಿಲ್ಲ ಎತ್ತಾಗಿಲ್ಲ ಅಂತ ನಾನು ತಗೊಂಡು ನಾನೇನು ಹಾಕಿದ್ದೀನೋ ಅವೆಲ್ಲ ಬಡಾವಣೆಯನ್ನು ಕೆಲಸ ಮಾಡಿಸ್ಬಿಡೋಂಥ ಕೆಲಸ ನಾನು ಮಾಡಿಕೊಡ್ತೀನಿ.
ಈಗ ಸರ್, ಈಗ ಹೊಸದಾಗಿ ಬಂದ ಮೇಲೆ ಯಾವುದೇ ಹೊಸ ಅನುದಾನಗಳು ಬಂದಿಲ್ಲ.
ಯಾವುದೇ 100 ರೂಪಾಯಿ ಅನುದಾನ ಇವತ್ತರೆಗೂ ಬಂದಿಲ್ಲ.
ಹ್ಞೂ ಹ್ಞೂ ಎಲ್ಲನೂ.
ನಾನೇ ಮೇಜರ್ ರೋಡಿಗೆ ದುಡ್ಡು ಬೇಕು ಅಂತ ಹೇಳ್ಬಿಟ್ಟು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರಿಗೆ ನಾನಾಗಲೇ ಅವ್ರಿಗೆ ಹೇಳಿದ್ದೀನಿ, ನಮಗೆ ಮೇಜರ್ ರೋಡ್ಗೂ ಬೇಕು, ಒಂದು 50 ಕೋಟಿ ರೂಪಾಯಿ ಕೊಡಿ ಅಂತಲೂ ನಾನು ಹೇಳಿದ್ದೀನಿ. ನಾನು ತಡಕಲ್ಲ, ಕ್ಷೇತ್ರದ ಜನಗಳಿಗೆ ಗೊತ್ತು, ನಾನು ಮಾಡಲ್ಲ. ನಾನು ದುಡ್ಡು ಈ ಕ್ಷೇತ್ರಕ್ಕೆ ಯಾವ ಕೆಲಸಕ್ಕೆ ಏನೇನು ಆಗ್ಬೇಕು ನಾನು ದುಡ್ಡು ತಗೊಂಡೇ ತಗೊಂಬರ್ತೀನಿ, ಕೆಲಸನೇ ಮಾಡಿಸ್ತೀನಿ. ಪಟಾಕಿ ಪಟಾಕಿ ಹೊಡ್ಸ್ಕೊಂಡು ತಿರುಗಲಿ ಅವರು. ಈಗ ಅದು ಏನು ಮಾಡ್ತೀರ ಅವತ್ತಿಂದ ಬಂದ್ಬಿಟ್ಟದೆ ಎಲ್ಲ ಪಟಾಕಿ, ಹಾರ, ತುರಾಯಿ ಇವೆಲ್ಲ ಅದು ಇರಲೇಬೇಕು, ಅದು ಹೊಡ್ಸ್ಕೊಳ್ಳಿ.
Okay.
Thank you.